ಯೋಗಿಯ ಆತ್ಮಕಥೆ ಪುಸ್ತಕದ ನಲವತ್ತ್ಮೂರನೇ ಅಧ್ಯಾಯವಾದ ಶ್ರೀ ಯುಕ್ತೇಶ್ವರರ ಪುನರುತ್ಥಾನ. ಈ ಅಧ್ಯಾಯದಲ್ಲಿ ಶ್ರೀ ಪರಮಹಂಸ ಯೋಗಾನಂದರು ತಮ್ಮ ಗುರುಗಳು ತೀರಿಕೊಂಡ ಬಳಿಕ ಮೊದಲನೆಯ ಬಾರಿಗೆ ಯೋಗಾನಂದರ ಮುಂದೆ ಪ್ರತ್ಯಕ್ಷರಾಗಿ ಸಾವಿನ ನಂತರ ಏನಾಗುತ್ತೆ ಅನ್ನೋ ವಿವರಗಳನ್ನು ಹಂಚಿಕೊಳ್ತಾರೆ. ಅವರು ಏನೇನು ಹೇಳಿದ್ದಾರೆ ಅಂತ ನೋಡೋಣ. ಶ್ರೀ ಯುಕ್ತೇಶ್ವರರು ಮುಂದೆ ಹೇಳುವಂಥ ವಿಷಯಗಳನ್ನ ಅರ್ಥ ಮಾಡ್ಕೋಬೇಕು ಅಂದರೆ ಮೊದಲಿಗೆ ನಮಗೆ ಈ ವಿಷಯ ಗೊತ್ತಿರಬೇಕು. ಅದೇನು ಅಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ಊರ್ಧ್ವ ಲೋಕಗಳ ಬಗ್ಗೆ ಹೇಳುವಾಗ ಮೂರು ಲೋಕಗಳ ಬಗ್ಗೆ ಹೇಳಿದ್ದೆ. ಒಂದು ಸ್ಥೂಲ ಲೋಕ, ಫಿಸಿಕಲ್ ವರ್ಲ್ಡ್, ಸೂಕ್ಷ್ಮ ಲೋಕ, ಆಸ್ಟ್ರಲ್ ವರ್ಲ್ಡ್ ಆ್ಯಂಡ್ ಕಾರಣಲೋಕ, ಕಾಸಲ್ ವರ್ಲ್ಡ್ ಅಂತ ಮೂರು ಲೋಕಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಸೊ ಸ್ಥೂಲ ಲೋಕ ಅಂದರೆ ಭೂಮಿ. ಇವಾಗ ನಾವು ಹುಟ್ಟಿದೀವಲ್ಲ ಈ ಭೂಮಿ, ಇದು ಸ್ಥೂಲ ಲೋಕ. ಈ ಭೂಮಿ ಇರೋದು ಸ್ಥೂಲ ಲೋಕದಲ್ಲಿ. ಅಂದರೆ ಇದು ಭೂಮಿ ಅಂತ ಅಂದ್ಕೊಳ್ಳೋಣ. ಇದು ನಕ್ಷತ್ರಗಳು ಕೋಟ್ಯಾಂತರ, ಅಂದರೆ ಭೂಮಿಗಿಂತ ಸಾವಿರ ಪಟ್ಟು ದೊಡ್ಡದಿರುತ್ತೆ. ಬಟ್ ನಾನಿಲ್ಲಿ ಭೂಮಿ ಹೈಲೈಟ್ ಮಾಡಿರೋದ್ರಿಂದ ನಕ್ಷತ್ರಗಳನ್ನ ಸಣ್ಣದಾಗಿ ತೋರಿಸ್ತಾ ಇದ್ದೀನಿ. ಸೂರ್ಯ, ಚಂದ್ರ, ಗ್ರಹಗಳು, ಬೇರೆ ಗ್ರಹಗಳು, ನಕ್ಷತ್ರಗಳು, ಟೋಟಲ್ ಈ ಯೂನಿವರ್ಸ್ ನಾವೀಗ ಏನು ಯೂನಿವರ್ಸ್ ನೋಡಿದ್ದೀವಿ, ಸೈನ್ಸಲ್ಲಿ ಏನು ಯೂನಿವರ್ಸ್ ಸ್ಟಡಿ ಮಾಡಿದ್ದೀವಿ, ಅದೆಲ್ಲ ಈ ಫಿಸಿಕಲ್ ವರ್ಲ್ಡಲ್ಲಿ ಇದರೊಳಗಡೆ ಇರುತ್ತೆ. ಸ್ಥೂಲ ವಿಶ್ವದ ಒಳಗಡೆ ಇದೆಲ್ಲ ಇದೆ. ಈ ಸ್ಥೂಲ ವಿಶ್ವದಲ್ಲಿ ಒಬ್ಬ ಮ ವ್ಯಕ್ತಿಯ ಮರಣವಾದಾಗ, ಈ ಸ್ಥೂಲ ವಿಶ್ವದಲ್ಲಿ ಒಬ್ಬ ವ್ಯಕ್ತಿಯ ಮರಣವಾದರೆ ಅವನ ದೇಹ ಈ ಸ್ಥೂಲ ವಿಶ್ವಕ್ಕೆ ಸೇರಿದ್ದು. ಆದರೆ ಆ ವ್ಯಕ್ತಿ ಏನಿದ್ದಾನೆ, ಅದರೊಳಗಡೆ ಇರುವಂಥ ವ್ಯಕ್ತಿ, ದೇಹದೊಳಗಿರುವಂಥ ವ್ಯಕ್ತಿ ಏನಾಗ್ತಾನೆ, ಅವನು ಫಿಸಿಕಲ್ ಬಾಡಿ ಡೆತ್ ಆದಮೇಲೆ ಅವನು ನೆಕ್ಸ್ಟ್ ಎಲ್ಲಿ ಹೋಗ್ತಾನೆ ಅಂದರೆ ಸೂಕ್ಷ್ಮ ಲೋಕಕ್ಕೆ ಹೋಗ್ತಾನೆ. ಇದು ಸ್ಥೂಲ ಲೋಕ. ಸ್ಥೂಲ ಲೋಕ ಸ್ಥೂಲ ಲೋಕದಲ್ಲಿ ಅವನಿಗೆ ಮರಣ ಸಂಭವಿಸಿದರೆ ಅವನು ನೆಕ್ಸ್ಟ್ ಹೋಗೋದು ಸೂಕ್ಷ್ಮ ಲೋಕ. ಸೂಕ್ಷ್ಮ ಲೋಕ ಸೂಕ್ಷ್ಮ ಲೋಕದಲ್ಲಿ ಹೋಗಿ ಅಲ್ಲಿ ಒಂದು ದೇಹವನ್ನು ಧರಿಸ್ತಾನೆ. ಅದು ಭೂಮಿ ಮೇಲಿರೋ ಥರನೇ ಇರುತ್ತೆ ಅಂತ ಇಲ್ಲ, ಅದು ಬೇರೆ ಥರ ದೇಹ ಇರ್ಬೋದು. ಸ್ಥೂಲ ಲೋಕದಲ್ಲಿ ತನ್ನ ದೇಹವನ್ನು ಧರಿಸ್ತಾನೆ. ಸ್ಥೂಲ ಲೋಕದಲ್ಲಿ ಕೂಡ ನಕ್ಷತ್ರಗಳು, ಗ್ರಹಗಳು, ಅಲ್ಲಿ ಗ್ರಹದ ಮೇಲೇ ಅವನ ಜನ್ಮ. ಈ ಭೂಮಿನೂ ಒಂದು ಗ್ರಹ, ಈ ಭೂಮಿ ಮೇಲೆ ಹೇಗೆ ಮನುಷ್ಯ ಜನ್ಮ ಇದೆಯೋ ಸ್ಥೂಲ ಲೋಕದಲ್ಲೂ ಒಂದು ಗ್ರಹದ ಮೇಲೆ ಆ ವ್ಯಕ್ತಿಯ ಜನ್ಮ ಆಗುತ್ತೆ. ಬು ಸ್ಥೂಲ ಲೋಕದಲ್ಲಿರೋ ಥರನೇ, ಫಿಸಿಕಲ್ ವರ್ಲ್ಡಲ್ಲಿರೋ ಥರನೇ ಅಲ್ಲೂ ಕೋಟ್ಯಾನ ಕೋಟಿ ನಕ್ಷತ್ರಗಳು, ಸೂರ್ಯಗಳು, ಚಂದ್ರ, ಗ್ರಹಗಳು, ಗ್ಯಾಲಾಕ್ಸಿಗಳು ಎಲ್ಲ ಇರುತ್ತೆ. ಈ ಸ್ಥೂಲ ಲೋಕದಲ್ಲೂ ಅವನಿಗೆ ಸಾವಾದಾಗ, ಆ ದೇಹಕ್ಕೆ ಸಾವಾದಾಗ ನೆಕ್ಸ್ಟು ಆ ವ್ಯಕ್ತಿ ಎಲ್ಲಿ ಹೋಗ್ತಾನೆ, ಆ ಸ್ಥೂಲ ದೇಹ ಸಾರಿ ಸೂಕ್ಷ್ಮ ದೇಹವನ್ನು ಬಿಟ್ಟು ನೆಕ್ಸ್ಟ್ ಆ ವ್ಯಕ್ತಿ ಹೋಗೋದು ಕಾರಣ ಲೋಕ.
ಕಾರಣಲೋಕದಲ್ಲಿ ಅಲ್ಲೊಂದು ದೇಹ ಧರಿಸ್ತಾನೆ. ಸೊ ಕಾರಣಲೋಕದನು ಕಾರಣಲೋಕನೂ ಕೂಡ ಒಂದು ವಿಶ್ವನೇ. ಕಾರಣಲೋಕದಲ್ಲಿ ಏನು ಮಾಡ್ತಾರೆ ಅಂದರೆ, ಕಾರಣಲೋಕದಲ್ಲಿರುವ ಜೀವಿಗಳು ಒಂದೊಂದು ವಿಶ್ವವನ್ನೇ ಸೃಷ್ಟಿ ಮಾಡ್ತಾರೆ ಅವರು. ಒಂದು ಸೂಕ್ಷ್ಮ ಲೋಕ ಮತ್ತು ಸ್ಥೂಲ ಲೋಕದಂತಹ ವಿಶ್ವಗಳನ್ನೇ ಅವರು ಸೃಷ್ಟಿ ಮಾಡುವಷ್ಟು ಕೆಪಾಸಿಟಿ ಇರುತ್ತೆ ಕಾರಣಲೋಕಕ್ಕೆ ಹೋದ ಜೀವಿಗಳಿಗೆ. ಸೊ ಇದು ಸ್ಥೂಲ ಲೋಕದಲ್ಲಿ ಇರುವಂಥ ವ್ಯಕ್ತಿಗೆ ಸ್ಥೂಲ ಶರೀರಿ ಅಂತ ಹೇಳ್ತಾರೆ. ಸ್ಥೂಲ ಶರೀರಿ ಅಥವಾ ಫಿಸಿಕಲ್ ಬಾಡಿ ಹೊಂದಿರುವಂಥವರ ವ್ಯಕ್ತಿ, ಫಿಸಿಕಲ್ ಬಾಡಿ. ಸೂಕ್ಷ್ಮ ಲೋಕದ ವ್ಯಕ್ ಅಲ್ಲಿರೋರಿಗೆ ಸೂಕ್ಷ್ಮ ಶರೀರಿ ಅಥವಾ ಆಸ್ಟ್ರಲ್ ಬಾಡಿ. ಕಾರಣಲೋಕದ ವ್ಯಕ್ತಿಗಳಿಗೆ ಕಾರಣ ಶರೀರಿ, ಕಾಸಲ್ ಬಾಡಿ ಅಂತ ಹೇಳ್ತಾರೆ. ಸೊ ಕಾರಣಲೋಕದಲ್ಲೂ ಆ ವ್ಯಕ್ತಿಯ ದೇಹಕ್ಕೆ ಸಾವಾದಾಗ ಏನಾಗುತ್ತೆ ಅಂದರೆ ಅಂದರೆ ಆ ವ್ಯಕ್ತಿ ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ನ ಜೊತೆ ಒಂದಾಗ್ಬಿಡ್ತಾರೆ. ಅಂದರೆ ಸ್ಥೂಲ ಲೋಕದಲ್ಲಿ ತಮ್ಮ ಕರ್ಮಾನುಸಾರ ದೇಹವನ್ನು ಪಡ್ಕೊಂಡು ಆ ಕರ್ಮಗಳೆಲ್ಲ ಕಳೆದ್ಮೇಲೆ ಸೂಕ್ಷ್ಮ ಲೋಕ, ಸೂಕ್ಷ್ಮ ಲೋಕದ್ದು ಕರ್ಮಗಳೆಲ್ಲ ಕಳೆದ್ಮೇಲೆ ಕಾರಣಲೋಕ, ಕಾರಣಲೋಕದ ಕರ್ಮನೂ ಮುಗಿದ ಮೇಲೆ ಅಲ್ಲಿಗೆ ಎಲ್ಲ ಕರ್ಮನೂ ಮುಗಿಯುತ್ತೆ. ಆ ವ್ಯಕ್ತಿ ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ ಜೊತೆ ಮರ್ಜ್ ಆಗ್ತಾರೆ. ಅಂದರೆ ತಾನು ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ಸೇ ಆಗಿದ್ದೆ ಅನ್ನೋದು ಆ ವ್ಯಕ್ತಿಗೆ ರಿಯಲೈಸ್ ಆಗುತ್ತೆ. ಅಂದರೆ ಕಾನ್ಷಿಯಸ್ನೆಸ್ ಅನ್ನೋದು ಇವು ಮೂರನ್ನು ಬಿಟ್ಟು ಇಲ್ಲೆಲ್ಲೋ ಹೊರಗಿದೆ ಅಂತ, ಮೂರು ಲೋಕ ಬಿಟ್ಟು ಇಲ್ಲೆಲ್ಲೋ ಹೊರಗಿದೆ ಅಂತಲ್ಲ. ಕಾನ್ಷಿಯಸ್ನೆಸ್ ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ, ಎಲ್ಲ ಕಡೆ ಇರೋದು ಕೇವಲ ಕಾನ್ಷಿಯಸ್ನೆಸ್ ಮಾತ್ರ. ಎಲ್ಲ ಕಡೆನೂ ಇರೋದು ಕಾನ್ಷಿಯಸ್ನೆಸ್, ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ ಮಾತ್ರ. ಅದು ಇಲ್ಯೂಷನ್, ಮಾಯೆಯಿಂದ ಈ ಥರ ಮೂರು ದೇಹಗಳಿದೆ ನನಗೆ ಕಾನ್ಷಿಯಸ್ನೆಸ್ಗೆ ಅನಿಸ್ತಾ ಇರುತ್ತೆ, ಈ ಮೂರು ದೇಹಗಳಿದೆ ನನಗೆ ಅಂತ, because of Maya or illusion. ಆ ಇಲ್ಯೂಷನ್ ಇಲ್ಲಿ ಕಾರಣ ಶರೀರಿ ಶರೀರ ಪಡ್ಕೊಂಡ್ಮೇಲೆ ಅಲ್ಲಿ ಆ ಇಲ್ಯೂಷನ್ ಆಲ್ಮೋಸ್ಟ್ ಹೋಗ್ಬಿಟ್ಟಿರುತ್ತೆ. Ninety percent ninety nine percent ಅಲ್ಲಿ ಇಲ್ಯೂಷನ್ ಹೋಗ್ಬಿಟ್ಟಿರುತ್ತೆ.
ಹಂಡ್ರೆಡ್ ಪರ್ಸೆಂಟು ಹೋದ್ಮೇಲೆ ಆ ವ್ಯಕ್ತಿ ತಾನು ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ ಅನ್ನೋದು ರಿಯಲೈಸ್ ಆಗುತ್ತೆ. ಶ್ರೀ ಯುಕ್ತೇಶ್ವರರು ಸಾವಿರದ ಒಂಬೈನೂರ ಮೂವತ್ತಾರು ಮಾರ್ಚ್ ಒಂಬತ್ತರಂದು ಸಂಜೆ ಏಳು ಗಂಟೆಯಲ್ಲಿ ತಮ್ಮ ದೇಹತ್ಯಾಗವನ್ನು ಮಾಡ್ತಾರೆ. ಅದಾದ ಮೂರು ತಿಂಗಳ ಬಳಿಕ ಒಮ್ಮೆ ಶ್ರೀ ಯೋಗಾನಂದರು ಮುಂಬೈಯಲ್ಲಿ ಉಪನ್ಯಾಸಗಳನ್ನ ಕೊಡೋಕೆ ಅಂತ ಹೋಗಿರ್ತಾರೆ. ಅಲ್ಲಿ ಒಂದು ಮಧ್ಯಾಹ್ನ ಅವರು ಹೋಟೆಲ್ ರೂಮ್ನಲ್ಲಿ ಧ್ಯಾನ ಮಾಡ್ತಾ ಕೂತಿದ್ದಾಗ ಅವರಿದ್ದ ಆ ರೂಮ್ ಒಂಥರ ಹಿತವಾದ ಬೆಳಕಿನಿಂದ ತುಂಬಿಕೊಳ್ಳುತ್ತೆ. ಧ್ಯಾನದಿಂದ ಎಚ್ಚೆತ್ತಂಥ ಯೋಗಾನಂದರು ಕಣ್ತೆರೆದು ನೋಡಿದಾಗ ಅವರ ಎದುರಿಗೆ ಅವರ ಪ್ರೀತಿ ಪಾತ್ರರಾದ ಗುರುಗಳು ಶ್ರೀ ಯುಕ್ತೇಶ್ವರರ ಆಕೃತಿ ಇರುತ್ತೆ. ಯೋಗಾನಂದರಿಗೆ ತುಂಬ ಸಂತೋಷ ಆಗ್ಬಿಡುತ್ತೆ. ಭಾವಾವೇಶದಿಂದ ಹೋಗಿ ಅವ್ರ ಗುರುಗಳನ್ನ ಗಟ್ಟಿಯಾಗಿ ತಪ್ಕೊಂತಾರೆ. ಆಗ ಯೋಗಾನಂದರು ಕೇಳ್ತಾರೆ, ನಿಜವಾಗ್ಲೂ ನೀವೇನಾ ನನ್ನ ಎದುರಿಗೆ ಇವಾಗಿರೋದು ಅಂತ. ಅದಕ್ಕೆ ಅವ್ರ ಗುರುಗಳು ಹೇಳ್ತಾರೆ, ಹೌದು ಮಗು, ನಾನು ಅವನೇ. ನಾನು ಹೊಸ ಶರೀರವನ್ನ ಬ್ರಹ್ಮಾಂಡದ ಅಣುಗಳಿಂದ ಸೃಷ್ಟಿಸಿಕೊಂಡಿದ್ದೇನೆ. ನಾನು ಸೂಕ್ಷ್ಮ ಶರೀರಗಳ ಒಂದು ಗ್ರಹದಲ್ಲಿ ಪುನರುತ್ಥಾನ ಪಡೆದಿದ್ದೀನಿ ಅಂತ ಹೇಳ್ತಾರೆ. ಆ ಗ್ರಹದ ನಿವಾಸಿಗಳು ಭೂಲೋಕದ ಮಾನವರಿಗಿಂತ ಹೆಚ್ಚು ಸಮರ್ಥರು. ಯಾವುದ್ರಲ್ಲಿ? ಆಧ್ಯಾತ್ಮಿಕ ದೃಷ್ಟಿಯಿಂದ ಅವರು ಹೆಚ್ಚು ಸಮರ್ಥರಾಗಿರ್ತಾರೆ. ಮುಂದೊಂದು ದಿನ ನೀನು ಮತ್ತೆ ನಿನ್ನ ಪ್ರೀತಿ ಪಾತ್ರರು ಅಲ್ಲಿಗೆ ಬಂದು ನನ್ನ ಜೊತೆ ಇರ್ತೀರಿ ಅಂತ ಹೇಳ್ತಾರೆ. ಮತ್ತೆ ಮುಂದುವರಿಸಿ ಆ ಲೋಕವನ್ನ ಹಿರಣ್ಯ ಲೋಕ ಅಂತ ಕರೀತಾರೆ. ಅಲ್ಲಿ ಸೂಕ್ಷ್ಮ ಶರೀರಗಳು ಆಧ್ಯಾತ್ಮಿಕವಾಗಿ ತುಂಬ ಮುಂದುವರೆದಿರ್ತಾರೆ. ಅಲ್ಲಿರುವ ಸೂಕ್ಷ್ಮ ಶರೀರಿಗಳಿಗೆ, ಅಲ್ಲಿನ ಜೀವಿಗಳಿಗೆ ಶ್ರೀ ಯುಕ್ತೇಶ್ವರರು ಸೂಕ್ಷ್ಮ ಶರೀರಿಗಳು ಅಂತ ಕರೀತಾ ಇರ್ತಾರೆ. ಸೊ ಅಲ್ಲಿರುವ ಸೂಕ್ಷ್ಮ ಶರೀರಿಗಳಿಗೆ ಅವರ ಕರ್ಮಗಳನ್ನು ಕಳೆದುಕೊಂಡು ಮೇಲಿನ ಲೋಕ ಅಂದರೆ ಕಾರಣಲೋಕಕ್ಕೆ ಹೋಗೋದಕ್ಕೆ ನಾನು ಅವರಿಗೆ ಸಹಾಯ ಮಾಡ್ತೀನಿ. ಅವರೆಲ್ಲರೂ ಭೂಮಿಯ ಮೇಲಿನ ತಮ್ಮ ಹಿಂದಿನ ಜನ್ಮದಲ್ಲಿ ಸಾಯುವ ವೇಳೆ ಪ್ರಜ್ಞಾಪೂರ್ವಕವಾಗಿ ತಮ್ಮ ದೇಹವನ್ನು ತ್ಯಜಿಸಿರುವ ಕಾರಣ ಈ ಹಿರಣ್ಯ ಲೋಕದಲ್ಲಿ ಸೂಕ್ಷ್ಮ ಶರೀರಿಗಳಾಗಿ ಜನ್ಮ ಪಡೀತಾರೆ. ಅಂದರೆ ಇಲ್ಲಿ ಶ್ರೀಯುಕ್ತೇಶ್ವರರು ಏನು ಹೇಳ್ತಾ ಇದ್ದಾರೆ ಅಂದರೆ, ಫಿಸಿಕಲ್ ಬಾಡಿ ಸತ್ತ ಮೇಲೆ, ಭೂಮಿ ಮೇಲಿರುವಾಗ ಫಿಸಿಕಲ್ ಬಾಡಿ ಇರುತ್ತಲ್ಲ ನಮಗೆ, ಆ ಫಿಸಿಕಲ್ ಬಾಡಿ ಸತ್ತ ಮೇಲೆ ಎಲ್ಲರೂ ಆಸ್ಟ್ರಲ್ ಬಾಡಿ ಪಡ್ಕೋತಾರೆ ಅಂತ ಹೇಳ್ತಾ ಇದ್ದಾರೆ. ಸತ್ತವರೆಲ್ಲರೂ ಸತ್ತ ತಕ್ಷಣ ಆಸ್ಟ್ರಲ್ ಬಾಡಿ ಅಂದರೆ ಸೂಕ್ಷ್ಮ ಶರೀರನ ಪಡ್ಕೋತಾರೆ. ಭೂಮಿಯ ಮೇಲೆ ಸತ್ತ ನಂತರ ಎಲ್ಲ ಜೀವಿಗಳು ಬಹುಮಟ್ಟಿಗೆ ಸೂಕ್ಷ್ಮ ಲೋಕಕ್ಕೆ ಹೋಗಲೇಬೇಕು. ಆದರೆ ಬಹುತೇಕರು ತಮ್ಮ ಕರ್ಮಗಳನ್ನು ಕಳೆದುಕೊಂಡು ಉನ್ನತ ಮಟ್ಟದ ಆಧ್ಯಾತ್ಮಿಕ ಸಾಧಕರು ಮಾತ್ರ ಹಿರಣ್ಯ ಲೋಕಕ್ಕೆ ಹೋಗ್ತಾರೆ. ಭೂಮಿ ಮೇಲೆ ಸತ್ತ ನಂತರ ಎಲ್ಲ ಜೀವಿಗಳು ಬಹುಮಟ್ಟಿಗೆ ಸೂಕ್ಷ ಸೂಕ್ಷ್ಮ ಲೋಕಕ್ಕೆ ಹೋಗಲೇಬೇಕು. ಅಂದರೆ ಫಿಸಿಕಲ್ ಭೂಮಿ ಒಂದು ಫಿಸಿಕಲ್ ಎಂಟಿಟಿ, ಅಲ್ಲಿ ಫಿಸಿಕಲ್ ಬಾಡಿ ಇರುತ್ತೆ ನಮಗೆ ಭೂಮಿ ಮೇಲೆ. ಫಿಸಿಕಲ್ ಬಾಡಿ ಸತ್ತ ಮೇಲೆ ಎಲ್ರಿಗೂ ಆಸ್ಟ್ರಲ್ ಬಾಡಿ ಸಿಗುತ್ತೆ, ಅಂದರೆ ಸೂಕ್ಷ್ಮ ಶರೀರ ಸಿಗುತ್ತೆ. ಸೂಕ್ಷ್ಮ ಶರೀರ ಸಿಕ್ಕಿದವರು ಸೂಕ್ಷ್ಮ ಲೋಕಕ್ಕೆ ಹೋಗಲೇಬೇಕು, ಬಹುತೇಕರು ಎಲ್ಲರೂ ಹೋಗಲೇಬೇಕು ಅಂತ ಅವರು ಹೇಳಿದ್ದಾರೆ. ಇಲ್ಲಿ ಸೂಕ್ಷ್ಮ ಲೋಕಗಳು ಯಾವುದು ಅಂತ ನಾವು ಹಳೆ ವಿಡಿಯೋದಲ್ಲೆಲ್ಲ ನೋಡಿದ್ದೀವಿ. ಪಾತಾಳ ಏಳು ಲೋಕಗಳು ಮತ್ತು ಭೂಮಿ ಮೇಲ್ಗಡೆ ಇರುವಂಥ ಆರು ಲೋಕಗಳು, ಇವು ಸೂಕ್ಷ್ಮ ಲೋಕಗಳು. ಆದರೆ ಬಹುತೇಕರು ತಮ್ಮ ಕರ್ಮಗಳನ್ನು ಕಳೆದುಕೊಂಡು ಉನ್ನತ ಮಟ್ಟದ ಆಧ್ಯಾತ್ಮಿಕ ಸಾಧಕರು ಯಾರಿರ್ತಾರೆ ಅವ್ರು ಮಾತ್ರ ಹಿರಣ್ಯ ಲೋಕಕ್ಕೆ ಹೋಗ್ತಾರೆ. ಅಂದರೆ ಹಿರಣ್ಯ ಲೋಕ ಎಲ್ಲಿದೆ ಅಂದರೆ ಇದು ಸ್ವರ್ಗದ ಹತ್ರ ಬರುತ್ತೆ ಅಂತ ಹೇಳ್ತಾರೆ. ಸ್ವರ್ಗ ಲೋಕ ಮತ್ತು ಸ್ವರ್ಗಲೋಕ, ಮಹಾಲೋಕ ಈ ಈ ಇದ ಹತ್ರ ಬರುತ್ತೆ ಒಂದು ಹಿರಣ್ಯ ಹಿರಣ್ಯಲೋಕ, ಶ್ರೀ ಯುಕ್ತೇಶ್ವರರು ಹೇಳುವಂಥ ಹಿರಣ್ಯಲೋಕ ಅಂತ ಕೆಲವ್ರು ಹೇಳ್ತಾರೆ. ಸೊ ಆ ಲೋಕಕ್ಕೆ ಹೋಗಬೇಕು ಅಂದರೆ ಯಾರು ಹೋಗ್ತಾರೆ ಆ ಲೋಕಕ್ಕೆ, ಯಾರು ಬರ್ತಾರೆ ಈ ಲೋಕಕ್ಕೆ ಅಂತ ಹಿರಣ್ ಶ್ರೀ ಯುಕ್ತೇಶ್ವರರು ಹೇಳ್ತಾ ಇದ್ದಾರೆ ಅಂದರೆ ಬಹುತೇಕ ತಮ್ಮ ಕರ್ಮಗಳನ್ನು ಕಳೆದುಕೊಂಡವರು. ಅವ್ರದ್ದು ಏನು ಕರ್ಮಗಳಿದೆ ಅದನ್ನು ಬಹುತೇಕವಾಗಿ, ಅಂದರೆ ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಮೋಸ್ಟ್ ಆಫ್ their ಕರ್ಮಾಸ್ನ ಯಾರು ಕಳ್ಕೊಂಡಿರ್ತಾರೆ ಅವ್ರು ಕೆಳಗಿನ ಲೋಕಕ್ಕೆ ಹೋಗ, ಬೇರೆ ಸೂಕ್ಷ್ಮ ಲೋಕಕ್ಕೆ ಹೋಗಲ್ಲ, ಅವ್ರು ಇಲ್ಲಿಗೆ ಬರ್ತಾರೆ. ಆಧ್ಯಾತ್ಮಿಕ ಸಾಧ ಸಾಧನೆಯಲ್ಲಿ ಸ್ವಲ್ಪ ಮುಂದೆ ಇರ್ತಾರಲ್ಲ ಅವರು ಈ ಹಿರಣ್ಯ ಲೋಕಕ್ಕೆ ಬರ್ತದೆ ಬರ್ತಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಮುಂದಿನ ಪಾಯಿಂಟಲ್ಲಿ ಹೇಳ್ತಾರೆ, ಭೂಮಿಯ ಮೇಲಿರುವ ಮನುಷ್ಯನಿಗೆ ಸ್ಥೂಲವಾದ ಇಂದ್ರಿಯಗಳಿವೆ, ಅದರ ಮೂಲಕ ಎಲ್ಲ ಅರ್ಥ ಮಾಡ್ಕೋತಾರೆ. ಸೂಕ್ಷ್ಮ ಲೋಕದ ವ್ಯಕ್ತಿ ಕೇವಲ ಪ್ರಜ್ಞೆ ಮತ್ತು ಭಾವನೆಗಳಿಂದ ಮಾತ್ರ ಕೆಲಸ ಮಾಡ್ತಾನೆ ಅಂತ. ಭೂಮಿ ಮೇಲಿರೋ ಮನುಷ್ಯನಿಗೆ ಸ್ಥೂಲವಾದ ಇಂದ್ರಿಯಗಳಿವೆ ಅಂದರೆ ನಮಗೆ ಐದು ಇಂದ್ರಿಯಗಳಿದ್ದಾವೆ ಭೂಮಿ ಮೇಲಿರೋರು. ನಮಗೆ ಕಣ್ಣು, ಮೂಗು, ನಾಲಿಗೆ, ಕಿವಿ ಮತ್ತು ಚರ್ಮ. ಈ ಐದರಿಂದ ಮಾತ್ರ ನಾವು ಎಲ್ಲ ವಿಷಯಗಳನ್ನು ನಾವು ಗ್ರಹಿಸೋಕೆ ಸಾಧ್ಯ. ಈಗ ಹುಟ್ಟು ಕುರುಡ್ರಾಗಿರೋರಿಗೆ ಈ ಪ್ರಪಂಚ ನೋಡೋಕೆ ಹೆಂಗಿದೆ ಅನ್ನೋದೇ ಗೊತ್ತಿರೋದಿಲ್ಲ. ಇನ್ನು ಹುಟ್ಟು ಕಿವುರು ಕಿವುಡ್ರಾಗಿರ್ತಾರಲ್ಲ, ಹುಟ್ಟುತ್ತಾನೆ ಕಿವುಡ್ರಾಗಿರ್ತಾರಲ್ಲ, ಅವರಿಗೆ ಈ ಪ್ರಪಂಚದ ಬೇರೆ ಬೇರೆ ಶಬ್ದಗಳು ಹೆಂಗಿರುತ್ತೆ ಅನ್ನೋದು ಅವರಿಗೆ ಜ್ಞಾನ ಇರೋದಿಲ್ಲ. ಮತ್ತು ಯಾರು ಹುಟ್ಟುತ್ತಾನೆ ಯಾರಿಗಾದರೂ ನಾಲ್ಗೆಯಲ್ಲಿ ರುಚಿಯನ್ನು ಕಂಡುಹಿಡಿಯುವಂಥ ಒಂದು ಸಾಮರ್ಥ್ಯ ಇಲ್ಲ ಅಂದರೆ, ಅಂದರೆ ನಾಲ್ಗೆ ಅನ್ನೋ ಒಂದು ಇಂದ್ರಿಯ ಕೆಲಸ ಮಾಡ್ತಾ ಇಲ್ಲ ಹುಟ್ಟುತ್ತಾನೆ ಅಂದರೆ ಅವ್ರಿಗೆ ವಿವಿಧ ಆಹಾರಗಳ ರುಚಿ ಏನು ಅಂತಲೇ ಗೊತ್ತಿರೋದಿಲ್ಲ. ಸೇಮ್ ವಿತ್ ಮೂಗು. ಮೂಗು ಅನ್ನೋ ಒಂದು ಇಂದ್ರಿಯ ಕೆಲಸ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ಬೇರೆ ಬೇರೆ ಸ್ಮೆಲ್ಗಳು ಹೆಂಗಿರುತ್ತೆ ಅನ್ನೋದು, ವಾಸನೆಗಳು ಹೆಂಗಿರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸ್ಪರ್ಶದ ಇಂದ್ರಿಯ ಕೆಲಸ ಮಾಡ್ತಾ ಇಲ್ಲ ಹುಟ್ಟುತ್ತಾನೆ ಅಂದರೆ ಅವ್ರಿಗೆ ಒಂದು ಟಚ್ ಮಾಡಿದ್ರೆ ಅದು ಹೆಂಗೆ ಫೀಲ್ ಆಗುತ್ತೆ ಅನ್ನೋದೇ ಗೊತ್ತಿರಲ್ಲ. ಮೋಸ್ಟ್ಲಿ ಪ್ರಪ ಭೂಮಿ ಮೇಲೆ ಯಾರಿಗೂ ಚರ್ಮದ ಇಂದ್ರಿಯ ಕೆಲಸ ಮಾಡ್ ಮಾಡುತ್ತಾನೆ ಇಲ್ಲ ಅನ್ನೋದು ಯಾವುದೂ ಉದಾಹರಣೆ ಇಲ್ಲ. ಹಾಗಾದರೆ ನೋವುಗಳೇ ಗೊತ್ತಾಗಲ್ಲ ಅಲ್ವಾ? ಒಟ್ಟಲ್ಲಿ ಈ ಐದು ಇಂದ್ರಿಯಗಳೇ ನಮ್ಮನ್ನ ಈ ಪ್ರಪಂಚನ ನೋ ಅರ್ಥ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡ್ತಾ ಇರೋದು. ಇದು ಐದು ಬಿಟ್ಟರೆ, ಈ ಐದು ಇಂದ್ರಿಯಗಳು ಕೆಲಸ ಮಾಡೋದು ನಿಲ್ಲಿಸ್ಬಿಡ್ತು ಅಂದರೆ ಮೇ ಬಿ ನಾವು ಕೋಮಾಗೆ ಹೋಗ್ಬೋದು ಅನಿಸುತ್ತೆ. ಧ್ಯಾನ ಮಾಡೋ ಮೂಲಕ ಈ ಐದು ಇಂದ್ರಿಯಗಳನ್ನ ನಾವು ಸ್ಟಾಪ್ ಮಾಡ್ಬೋದು.
ಧ್ಯಾನ ಮಾಡೋದು ಗೊತ್ತಿಲ್ಲ ಅಂದರೆ, ಅದ್ರ ಬಗ್ಗೆ ಅಷ್ಟೊಂದೆಲ್ಲ ತಿಳುವಳಿಕೆ ಜ್ಞಾನ ಇಲ್ಲ ಅಂದರೆ ಕೋಮಾನೆ. ಅಥವಾ ಕೋಮಾದಲ್ಲೂ ಏನಾಗ್ತಾ ಇರುತ್ತೆ ಅಂತ ನಾವು ಹೊರಗಡೆಯಿಂದ ನಿಂತ್ಕೊಂಡು ನೋಡೋವಂಥ ವ್ಯಕ್ತಿಗಳಿಗೆ ಗೊತ್ತಿರಲ್ಲ, ಕೋಮಾದಲ್ಲಿದ್ದವರಿಗೆ ಅದು ಗೊತ್ತು ಅದು ಏನಾಗ್ತಾ ಇರುತ್ತೆ ಅಂತ. ಅಂದರೆ ಸೂಕ್ಷ್ಮ ಲೋಕದ ವ್ಯಕ್ತಿ ಕೇವಲ ಪ್ರಜ್ಞೆ ಮತ್ತು ಭಾವನೆಗಳಿಂದ ಕೆಲಸ ಮಾಡ್ತಾನೆ. ಸೊ ಇಲ್ಲಿ ಈ ಐದು ಇಂದ್ರಿಯಗಳು ಇರೋದಿಲ್ಲ ಆಸ್ಟ್ರಲ್ ಬಾಡಿ ಹೊಂದಿದ್ದವರಿಗೆ. ಐದು ಇಂದ್ರಿಯಗಳಲ್ಲಿ ಅವ್ರ ಕೆಲಸ, ಐದು ಇಂದ್ರಿಯಗಳು ಅವ್ರಿಗೆ ಕೆಲಸ ಮಾಡೋದಿಲ್ಲ, ಅವರು ಭಾವನೆಗಳು ಮತ್ತು ಕಾನ್ಷಿಯಸ್ ಇಂದ ಕೆಲಸ ಮಾಡ್ತಾರೆ ಅಂತ ಶ್ರೀ ಯುಕ್ತೇಶ್ವರರು ಹೇಳಿದ್ದಾರೆ. ಅನೇಕ ಸೂಕ್ಷ್ಮ ಲೋಕಗಳಿದ್ದಾವೆ. ಸೂಕ್ಷ್ಮ ಲೋಕದ ನಿವಾಸಿಗಳು ಸೂಕ್ಷ್ಮ ರೂಪದ ವಾಹನಗಳನ್ನು, ಅಂದರೆ ಬೆಳಕಿನ ಪುಂಜವನ್ನು ಬಳಸಿ ವಿದ್ಯುತ್ ಶಕ್ತಿಗಿಂತಲೂ ಫಾಸ್ಟಾಗಿ ಒಂದು ಗ್ರಹದಿಂದ ಇನ್ನೊಂದು ಗ್ರಹಕ್ಕೆ ಪ್ರಯಾಣ ಮಾಡ್ತಾರೆ ಅಂತ ಯುಕ್ತೇಶ್ವರರು ಹೇಳಿದ್ದಾರೆ. ನಾವು ಹೆಂಗೆ ಭೂಮಿ ಮೇಲೆ ಇದ್ದು ಮೇಲ್ಗಡೆ ನೋಡಿದಾಗ ಸೂರ್ಯ, ಚಂದ್ರ, ನಕ್ಷತ್ರಗಳು ನಮ್ಗೆ ಹೆಂಗೆ ಕಾಣಿಸುತ್ತೋ, ಅನೇಕ ಅನೇಕ ನಕ್ಷತ್ರಗಳು, ಕೋಟ್ಯಾಂತರ ನಕ್ಷತ್ರಗಳು ಕಾಣುತ್ತೋ, ಹಾಗೆ ಸೂಕ್ಷ್ಮ ವಿಶ್ವದಲ್ಲಿನೂ ಕೂಡ ಲೆಕ್ಕವಿಲ್ಲದಷ್ಟು ಸೋಲಾರ್ ಸಿಸ್ಟಮ್ಗಳು, ನಕ್ಷತ್ರಗಳು ಇದ್ದಾವೆ ಅಂತ ಯುಕ್ತೇಶ್ವರರು ಹೇಳಿದ್ದಾರೆ. ಸೂಕ್ಷ್ಮ ಲೋಕದ ಹಗಲು ಮತ್ತು ರಾತ್ರಿ ಭೂಮಿಯ ಹಗಲು ರಾತ್ರಿಗಳಿಗಿಂತ ದೀರ್ಘವಾಗಿರುತ್ತೆ. ಇಲ್ಲಿ ನಮಗೆ ಹನ್ನೆರಡು ಗಂಟೆ ಹಗಲು, ಹನ್ನೆರಡು ಗಂಟೆ ರಾತ್ರಿ ಅಂತ ಅಂದ್ಕೊಂಡ್ರು ಸೂಕ್ಷ್ಮ ಲೋಕದಲ್ಲಿ ಇನ್ನೂ ಜಾಸ್ತಿ ಅವರ್ಸು ಬೆಳಕು ಮತ್ತು ರಾತ್ರಿಗಳು ಇರುತ್ತೆ. ಸೂಕ್ಷ್ಮ ಶರೀರಿಗಳ ವಿಶ್ವ ಮೇರೆಯೇ ಇಲ್ಲದಷ್ಟು ಸುಂದರ, ಸ್ವಚ್ಛ, ಶುದ್ಧ ಮತ್ತು ವ್ಯವಸ್ಥಿತ. ಅಲ್ಲಿ ಸತ್ತ ಗ್ರಹಗಳಾಗಲಿ ಬಂಜರು ಪ್ರದೇಶಗಳಾಗಲಿ ಇಲ್ಲ. ಕಳೆಗಳು, ಏಕಾಣು ಜೀವಿಗಳು, ಕೀಟಗಳು, ಹಾವುಗಳು ಇಂತಹ ಭೂಮಿಯ ಮೇಲಿನ ಕಳಂಕಗಳಾವುವೂ ಅಲ್ಲಿಲ್ಲ. ಬದಲಾಗುವ ಹವಾಮಾನ ಋತುಗಳಿಂದ ಕೂಡಿದ ಭೂಮಿಯಂತಲ್ಲದೆ ಸೂಕ್ಷ್ಮಲೋಕದಲ್ಲಿ ನಿರಂತರವಾಗಿ ವಸಂತ ಸಮತೋಲನವಾದ ಉಷ್ಣತೆ ಇರುತ್ತದೆ. ಆಗಾಗ ಪ್ರಕಾಶಮಾನವಾದ ಬಿಳಿಯ ಮಂಜಿನ ಸುರಿತ ಮತ್ತು ವಿವಿಧ ವರ್ಣಗಳ ಬೆಳಕಿನ ಮಳೆ ನಡೆಯುತ್ತಿರುತ್ತದೆ. ಆ ಲೋಕಗಳಲ್ಲಿ ವಿವಿಧ ವರ್ಣಗಳನ್ನು ಪ್ರತಿಫಲನಗೊಳಿಸುವ ಕ್ಷೀರ ಸ್ಫಟಿಕದ ಸರೋವರಗಳು, ಪ್ರಕಾಶಮಾನ ಸಾಗರಗಳು, ಕಾಮನ ಬಿಲ್ಲಿನ ನದಿಗಳು ಅಸಂಖ್ಯಾತವಾಗಿದೆ. ಸೂಕ್ಷ್ಮ ಶರೀರಗಳ ವಿಶ್ವ ಅಂದರೆ ಹಿರಣ್ಯಲೋಕ ಮತ್ತು ಇನ್ನೊಂದಷ್ಟು ಆಸ್ಟ್ರಲ್ ವರ್ಲ್ಡ್ಸ್ ಏನಿದೆ ಅದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಶ್ರೀ ಯುಕ್ತೇಶ್ವರರು. ಎಲ್ಲ ಸೂಕ್ಷ್ಮ ಲೋಕವು ಹಿರಣ್ಯ ಲೋಕವಲ್ಲ. ತಮ್ಮ ತಮ್ಮ ಕರ್ಮಗಳಿಗನುಗುಣವಾಗಿ ವಿವಿಧ ಸೂಕ್ಷ್ಮ ಲೋಕಗಳಲ್ಲಿ ಕೋಟ್ಯಾನುಕೋಟಿ ಗಂಧರ್ವರು, ಮತ್ಸ್ಯಕನ್ಯೆಯರು, ಮತ್ಸ್ಯಪುರುಷರು, ಪ್ರಾಣಿಗಳು, ವಿಕಾರರೂಪಿನ ಪಿಶಾಚಿಗಳು, ಬೇತಾಳಗಳು, ಕ್ಷುದ್ರ ದೇವತೆಗಳು, ಭೂತ ಪ್ರೇತಗಳು ಇಂಥವರಿಂದಲೂ ತುಂಬಿ ಹೋಗಿದೆ. ಇದೆಲ್ಲವೂ ಅವುಗಳ ಕರ್ಮಭೇದದಂತೆ ಬೇರೆ ಬೇರೆ ಸೂಕ್ಷ್ಮ ಲೋಕಗಳಲ್ಲಿ ವಾಸಿಸುತ್ತವೆ.
ಮುಂಚಿನ ವಿಡಿಯೋದಲ್ಲಿ ನೀವು ನೋಡಿರೋ ಹಾಗೆ ಏಳು ಪಾತಾಳ ಲೋಕ ಅಂದರೆ ಕೆಳಗಿನ ಲೋಕಗಳು ಮತ್ತು ಆರು ಮೇಲಿನ ಲೋಕಗಳಿದೆ. ಸೊ ಒಂದ್ಸಲಿ ನೀವು ಭೂಮಿ ಮೇಲೆ ಸತ್ತು ಆಸ್ಟ್ರಲ್ ಬಾಡಿ ನಿಮ್ಗೆ ಸಿಕ್ತು ಅಂದಮೇಲೆ ಈ ನಿಮ್ಮ ಕರ್ಮಕ್ಕನುಗುಣವಾಗಿ ನಿಮ್ಮ ಕರ್ಮ ಏನಿದೆ ಅದ್ರ ಬೇಸಿಸ್ ಮೇಲೆ ನೀವು ಬೇರೆ ಬೇರೆ ಲೋಕಗಳಿಗೆ ಹೋಗ್ತೀರ. ಉತ್ತಮ ಭೂತಗಳು ಸ್ವೇಚ್ಛೆಯಾಗಿ ಚಲಿಸಬಲ್ಲವು. ಅಧಮ ಭೂತಗಳಾದರೋ ಪರಿಮಿತ ಪ್ರದೇಶಗಳಲ್ಲಿ ಮಾತ್ರವೇ ಚಲಿಸಬೇಕು. ಇಲ್ಲಿ ಉತ್ತಮ ಭೂತಗಳು ಅಂದರೆ ಭೂಮಿಯಿಂದ ಮೇಲೆ ಊರ್ಧ್ವಲೋಕ, ಅಲ್ಲಿಗೆ ಹೋಗುವಂಥ ಸೂಕ್ಷ್ಮ ಜೀವಿಗಳು. ಅವರು ಸ್ವಲ್ಪ ಫ್ರೀ will ಅವ್ರಿಗೆ ಇರುತ್ತೆ ಹೆಚ್ಚಾಗಿ, ಅವ್ರು ಸ್ವೇಚ್ಛೆಯಿಂದ ಎಲ್ಲಿಗೆ ಬೇಕಲ್ಲಿಗೆ ಓಡಾಡ್ಬೋದು. ಅಧಮ ಭೂತಗಳು ಅಂದರೆ ಕೆಳಗಿನ ಲೋಕಗಳು ಯಾರು ಹೋಗ್ತಾರೋ ಅವ್ರಿಗೆ ಸ್ವಲ್ಪ ಲಿಮಿಟೇಷನ್ಸ್ ಇರುತ್ತೆ, ನೀ ಈ ಪ್ರದೇಶದಿಂದ ಇಲ್ಲಿಗೆ ಹೋಗಂಗಿಲ್ಲ, ಹಂಗೆ ಹಾಗೆ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಅವರಿಗೆ ಅಂತ ಹೇಳಿದ್ದಾರೆ. ಅವರು ಪರಿಮಿತ ಪ್ರದೇಶಗಳಲ್ಲಿ ಮಾತ್ರ ಅವರಿಗೆ ಹೋಗೋಕೆ ಓಡಾಡೋಕ್ಕೆ ಚಾನ್ಸ್ ಇರುತ್ತೆ, ತುಂಬ ಲಿಮಿಟೇಷನ್ಸ್ ಇರುತ್ತೆ ಅವ್ರಿಗೆ, ರಿಸ್ಟ್ರಿಕ್ಷನ್ ಜಾಸ್ತಿ ಇರುತ್ತೆ ಅವರಿಗೆ. ಭೂಮಿಯ ಮೇಲಾದರೆ ಒಂದು ಘನವಸ್ತುವನ್ನು ದ್ರವವನ್ನಾಗಿಯೋ ಮತ್ತಾವ ರೂಪಕ್ಕಾಗಿಯೋ ತಿರುಗಿಸಬೇಕಾದರೆ ಸ್ವಾಭಾವಿಕವಾದ ಅಥವಾ ರಾಸಾಯನಿಕವಾದ ವಿಧಾನವನ್ನು ಅನುಸರಿಸಬೇಕು. ಅನ್ ಆದರೆ ಸೂಕ್ಷ್ಮ ಲೋಕ ನಿವಾಸಿಗಳು ಕೇವಲ ತಮ್ಮ ಇಚ್ಛಾ ಮಾತ್ರದಿಂದ ಅಲ್ಲಿನ ಘನವಸ್ತುಗಳನ್ನು ದ್ರವವನ್ನಾಗಿಯೋ ಅನಿಲವನ್ನಾಗಿಯೋ ಅಥವಾ ಅಣುಶಕ್ತಿಯನ್ನಾಗಿಯೋ ಕ್ಷಣ ಮಾತ್ರದಲ್ಲಿ ಪರಿವರ್ತಿಸಬಲ್ಲರು. ಇದರ ಅರ್ಥ ಏನು ಅಂದರೆ, ಭೂಮಿ ಮೇಲೆ ಘನವಸ್ತುನ ದ್ರವವನ್ನಾಗಿ ಅಂದರೆ ಗಟ್ಟಿಯಾಗಿರೋ ಒಂದು ಐಸ್ನ ನಾವು ನೀರು ಮಾಡಬೇಕು ಅಂದರೆ ಸ್ವಲ್ಪ ನಾವು ಹೀಟ್ ಕೊಡಬೇಕಾಗತ್ತೆ ಅದಕ್ಕೆ, ಅಥವಾ ನೀರಿರೋದನ್ನು ಐಸ್ ಮಾಡಬೇಕು ಅಂದರೆ ಅದನ್ನು ಫುಲ್ ಕೋಲ್ಡ್ ಟೆಂಪ್ರೇಚರಲ್ಲಿ ಇಡಬೇಕಾಗತ್ತೆ, ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಡಬೇಕಾಗತ್ತೆ. ಈ ಥರ ವಿಧಾನಗಳನ್ನ ನಾವು ಅನುಸರಿಸ್ಬೇಕಾಗತ್ತೆ. ಅಂದರೆ ನಾವು ಭೂಮಿ ಮೇಲಿರೋರು ಇವಾಗ ಇಲ್ಲಿ ಐಸ್ ಇದೆ, ಇದು ನೀರಾಗ್ಬಿಡಲಿ ಅಂತ ನಾವು ಸುಮ್ಮನೆ ಯೋಚನೆ ಮಾಡಿದ ತಕ್ಷಣ ಅದು ನೀರಾಗಲ್ಲ, ನಾವು ಅದಕ್ಕೊಂದು ಸ್ವಲ್ಪ ಏನಾದರೂ ಕೆಲಸ ಮಾಡಬೇಕಾಗತ್ತೆ ಅದು ಹಂಗಾಗೋದಕ್ಕೆ. ಆದರೆ ಸೂಕ್ಷ್ಮ ಲೋಕದ ನಿವಾಸಿಗಳು ಕೇವಲ ತಮ್ಮ ಇಚ್ಛಾ ಮಾತ್ರದಿಂದ, ಅವ್ರು ಸುಮ್ಮನೆ ಅವ್ರು ಇಚ್ಛೆ ಪಟ್ಟರೆ ಸಾಕು, ಘನವಸ್ತು ದ್ರವ ಆಗುತ್ತೆ, ದ್ರವ ಇರೋದು ಅನಿಲ ಆಗುತ್ತೆ, ಅನಿಲ ಇರೋದು ಅಣುಶಕ್ತಿ ಆಗುತ್ತೆ, ಕ್ಷಣ ಮಾತ್ರದಲ್ಲಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮಾನವನ ದೇಹ ಗಾಯವಾಗಬಹುದು, ಅಂಗ ಊನ ಆಗಬಹುದು, ಆದರೆ ಸೂಕ್ಷ್ಮ ಲೋಕ ನಿವಾಸಿಗಳು ತಮ್ಮ ಅಂಗ ಕತ್ತರಿಸಿ ಹೋದರೆ ಕೇವಲ ಇಚ್ಛಾ ಮಾತ್ರದಿಂದ ಕ್ಷಣ ಮಾತ್ರದಲ್ಲಿ ಸರಿ ಮಾಡ್ಕೋತಾರೆ. ಏಕೆಂದರೆ ಅವ್ರಿಗೆ ಫಿಸಿಕಲ್ ಬಾಡಿನೇ ಇರೋದಿಲ್ವಲ್ಲ, it's a astral body. ಅವ್ರು ಸುಮ್ಮನೆ ಯೋಚನೆ ಮಾಡಿದ್ರೆ ಸಾಕು, ಎಲ್ಲ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೂಕ್ಷ್ಮ ಶರೀರಿಗಳು ತಮ್ಮ ಅಂತರ್ದೃಷ್ಟಿಯಿಂದ ಪರದೆ ಸರಿಸಿ ಭೂಲೋಕದ ಮಾನವರ ಚಟುವಟಿಕೆಗಳನ್ನು ಕಾಣುತ್ತಾರೆ. ಆದರೆ ಮಾನವ ತನ್ನ ಆರನೆಯ ಇಂದ್ರಿಯವನ್ನು ಸಾಕಷ್ಟು ತೀಕ್ಷ್ಣಗೊಳಿಸಿಕೊಂಡಲ್ಲದೆ ಸೂಕ್ಷ್ಮ ಲೋಕಗಳನ್ನು ಕಾಣಲಾರ. ಭೂಮಿಯಲ್ಲಿ ವಾಸಿಸುವ ಸಹಸ್ರಾರು ಜನರು ಸೂಕ್ಷ್ಮ ಶರೀರಿಗಳನ್ನು, ಸೂಕ್ಷ್ಮ ಪ್ರಪಂಚವನ್ನು ಕ್ಷಣಿಕವಾಗಿ ಕಂಡದ್ದುಂಟು ಅಂತ ಹೇಳಿದ್ದಾರೆ ಶ್ರೀ ಯುಕ್ತೇಶ್ವರರು.